ಪೂರ್ವಯೋಜಿತ, ಪೂರ್ವ ನಿಯೋಜಿತ, ಪ್ರೀ ಪ್ಲಾನ್ಡ್. ಇದು ನಮ್ಮ ಸರ್ಕಾರ. ನಮ್ಮ ಮೇಲೆ ಇವತ್ತು ಕೇಸ್ ಹಾಕಿದ್ರೆ ನಾಳೆ ತೆಗೆದಾಕ್ತಾರೆ, ಇವತ್ತು ಅರೆಸ್ಟ್ ಮಾಡ್ಬೋದು, ನಾಳೆ ರಿಲೀಸ್ ಆಗ್ತೀವಿ. ಹಿಂದೂಗಳ ಮೇಲೆ ಲಾಠಿ ಚಾರ್ಜ್ ಆಗಿದೆ, ಅವ್ರ ಮೇಲೆ ಮಾಡ್ಲಿ ನೋಡೋಣ ಈ ಸರ್ಕಾರ. ನಮ್ಮ ಹಿಂದೂ ಹಬ್ಬಗಳಲ್ಲಿ ಶವಯಾತ್ರೆ ಮಾಡ್ದಂಗೆ ಮಾಡೋಕ್ಕಾಗತ್ತಾ ಗಣಪತಿ ಹಬ್ಬನ? ಒಂದ್ ರೀತಿ ಇದು ಹೆಂಗಿದೆ ಸರ್ಕಾರ ಅಂತೇಳಿದ್ರೆ ಎರಡನೇ ಟಿಪ್ಪು ಸುಲ್ತಾನ್ ಸರ್ಕಾರ ಇದು. ಈ ಸರ್ಕಾರದ ನಾಟಕ ಏನು, ಸಿನಿಮಾ ಏನು ಎಲ್ಲರಿಗೂ ಕೂಡ ಗೊತ್ತಿದೆ.
ಮದ್ದೂರಿನ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಆದಂತಹ ಗಲಾಟೆ ಈಗ ಸದ್ಯ ಹಿಂದೂ ಕಾರ್ಯಕರ್ತರಲ್ಲಿ ಆಕ್ರೋಶವನ್ನ ಹುಟ್ಟುಹಾಕಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸದ್ಯ MLC Ravikumar ಅವರಿದ್ದಾರೆ. ಅವರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಮದ್ದೂರಲ್ಲಾದಂತಹ ಒಂದಷ್ಟು ಘಟನೆ, ಗಣಪತಿ ವಿಸರ್ಜನೆ ಸಂದರ್ಭದಲ್ಲಾದಂತಹ ಒಂದಷ್ಟು ಗಲಾಟೆ, ಅವಘಡ, ಇದಕ್ಕೆ ಸಂಬಂಧಪಟ್ಟಾಗೆ ಸರ್.
ನೋಡಿ, ಮದ್ದೂರಿನಲ್ಲಿ ಗಲಾಟೆ ಏನಾಯಿತು, ಇದಕ್ಕೆ ಕಾರಣ ಕೆಲವೊಂದಿಷ್ಟು ಜನ ಮುಸಲ್ಮಾನ್ ಪುಂಡರು, ಪೋಖರಿಗಳು. ನಾನು 99% ಮುಸಲ್ಮಾನರ ಬಗ್ಗೆ ಹೇಳ್ತಾ ಇಲ್ಲ, ಯಾರು ಈ ಉದ್ದೇಶದಿಂದ ಗಲಾಟೆ ಮಾಡಿದ್ದಾರೆ ಆ ಥರದ ಮುಸ್ಲಿಮರ ಬಗ್ಗೆ ಹೇಳ್ತಾ ಇದ್ದೀನಿ. ಅಮಾಯಕರು ಭಾಳ ಜನ ಇದ್ದಾರೆ, ಅವ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಯಾರು ಮುಸಲ್ಮಾನ್ ಗುಂಡಾಗಳಿದ್ದಾರೆ ಅವ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಯಾಕೆ ಗಲಾಟೆ ಮಾಡ್ತಾ ಇದ್ದಾರೆ ಪ್ರತಿ ವರ್ಷ ಅವರು? ಈ ಸರ್ಕಾರ ಆ ಒಂದು ಮುಸಲ್ಮಾನ್ ಗುಂಡಾಗಳ ಬಗ್ಗೆ ಯಾರು ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡಬೇಕು ಅಂತ ಸೈಜ್ಗಲ್ಲನ್ನು ತೆಗೆದುಕೊಂಡೋಗಿ ಸುಮಾರು 5 kg ಗಾತ್ರದ ಸೈಜ್ಗಲ್ಲುಗಳನ್ನು ಎತ್ತಾಕಿದ್ದಾರೆ. ಕಲ್ಲುಗಳನ್ನು ತೆಗೆದುಕೊಂಡೋಗಿ ಬಿಲ್ಡಿಂಗ್ಗಳ ಮೇಲೆ ಸ್ಟಾಕ್ ಮಾಡ್ಕೊಂಡಿದ್ದಾರೆ, ದೊಣ್ಣೆಗಳನ್ನು ಸ್ಟಾಕ್ ಮಾಡ್ಕೊಂಡಿದ್ದಾರೆ, ಕಲ್ಲು ಎಸ್ದಿದ್ದಾರೆ ಆಮೇಲೆ. ಅಂದರೆ ಇದು ಪೂರ್ವಯೋಜಿತ, ಪೂರ್ವ ನಿಯೋಜಿತ, ಪ್ರೀ ಪ್ಲ್ಯಾನ್ಡ್. ಹಾಗಾಗಿ ಸರ್ಕಾರ ಅವ್ರಿಗೆ ಗೊತ್ತಿದೆ, ಇದು ನಮ್ಮ ಸರ್ಕಾರ, ನಮ್ಮ ಮೇಲೆ ಇವತ್ತು ಕೇಸ್ ಹಾಕಿದ್ರೆ ನಾಳೆ ತೆಗೆದಾಕ್ತಾರೆ. ಹೆಂಗೆ KG Halli, DG Halli case ತೆಗೆದಾಕಿದ್ದಾರೆ, ಚಿತ್ತಾಪುರದ ದನಗಳ್ಳರ ಮೇಲೆ, ಹಸು ಕೆಚ್ಚಲನ್ನು ಕೊಯ್ದಿರ್ತಕ್ಕಂಥವ್ರ ಮೇಲೆ, ಆಮೇಲೆ ಇದು ಶಿವಮೊಗ್ಗದಲ್ಲಿ, ಆಮೇಲೆ ಚನ್ನಗಿರಿನಲ್ಲಿ, ಎಲ್ಲೆಲ್ಲಿ ಈ ಥರ ಕೇಸ್ಗಳನ್ನ ತೆಗೆದಾಕಿದ್ದಾರೆ, ನಮ್ಮ ಮೇಲಿನ ಕೇಸ್ ತೆಗೆದಾಕ್ತಾರೆ. ಇವತ್ತು ಅರೆಸ್ಟ್ ಮಾಡ್ಬೋದು, ನಾಳೆ ರಿಲೀಸ್ ಆಗ್ತೀವಿ. ಇದು ಸ್ಪಷ್ಟ ಇದೆ ಅವರಿಗೆ, ಇದು ನಮ್ಮ ಸರ್ಕಾರ ಇದು. ಆ ಕಾರಣಕ್ಕೋಸ್ಕರ ಈ ಗುಂಡಾ ಎಲಿಮೆಂಟ್ಸು ಗಲಾಟೆ ಮಾಡ್ತಾ ಇದ್ದಾರೆ. ಇದು ಈ ಸರ್ಕಾರ ಇದು ಏನೇ ಮಾಡಿದರೂ ನಮ್ಮ ಬಗ್ಗೆ ಸ್ಮೂತಾಗಿದೆ, ಮೃದು ಧೋರಣೆಯನ್ನು ನಮ್ಮ ಮೇಲೆ ಇದು ಮಾಡ್ತಾರೆ. ಹಿಂದೂಗಳ ಬಗ್ಗೆ ಮಾತ್ರ ಅವ್ರದ್ದು ಆಕ್ರೋಶ.
ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಅನ್ನು ಕೂಡ ಮಾಡಿರುವಂಥದ್ದು, ಮಹಿಳಾ ಕಾರ್ಯಕರ್ತರ ಮೇಲೆ ಕೂಡ ಲಾಠಿ ಚಾರ್ಜ್ ಆಗಿದೆ ಆ ಸಂದರ್ಭದಲ್ಲಿ.
ನೋಡಿ, ಒಬ್ಬ ವಿದ್ಯಾರ್ಥಿನಿ ಮೇಲೆ ಲಾಠಿ ಚಾರ್ಜ್ ಆಗಿದೆ, ಮಹಿಳೆಯರ ಮೇಲೆ ಲಾಠಿ ಚಾರ್ಜ್ ಆಗಿದೆ, ಹಿಂದೂಗಳ ಮೇಲೆ ಲಾಠಿ ಚಾರ್ಜ್ ಆಗಿದೆ. ಅವ್ರ ಮೇಲೆ ಮಾಡಲಿ ನೋಡೋಣ ಈ ಸರ್ಕಾರ. ಎಲ್ಲರ ಲಾಠಿ ಚಾರ್ಜ್ ಆಗಿದೆಯಾ? ಹಿಂದೂ ಗಣಪತಿ ಉತ್ಸವಗಳ ಮೇಲೆ ಲಾಠಿ ಚಾರ್ಜ್ ಆಗುತ್ತೆ. ಅವ್ರದ್ದು ಏನಾರ ಪ್ರೊಸೆಷನ್ ಇದ್ದಾಗ ಲಾಠಿ ಚಾರ್ಜ್ ಆಗತ್ತಾ? ಅವ್ರದ್ದು ಇದ್ದಾಗ ಗಲಾಟೆನೇ ಮಾಡಲ್ಲ ಬಿಡಿ ನಮ್ಮ ಹಿಂದೂಗಳು ಯಾರು. ನಮ್ಮ ಹಿಂದೂ ಹಬ್ಬಗಳಲ್ಲಿ ಗಣೇಶ ಉತ್ಸವದಲ್ಲಿ ಅವರು ಯಾಕೆ ಗಲಾಟೆ ಮಾಡೋದು? ಯಾಕೆ ಈ ಸರ್ಕಾರ ಮೃದು ಧೋರಣೆಯನ್ನು ತೋರ್ತಾ ಇದೆ?
ಆದ್ದರಿಂದ ಸರ್ಕಾರ ಕಠಿಣ ಕ್ರಮವನ್ನು ತೆಗೆದುಕೊಳ್ಳೋದ್ರಲ್ಲಿ ಹಿಂದೆ ಬಿದ್ದಿದೆ. ಅದಕ್ಕೋಸ್ಕರ ಅವರು ಗಲಾಟೆ ಮಾಡ್ತಾ ಇದ್ದಾರೆ.
ಓಕೆ, ಅಂದರೆ ಗಣಪತಿ ಉತ್ಸವ ಸಂದರ್ಭದಲ್ಲಿ, ಹಬ್ಬದ ಸಂದರ್ಭದಲ್ಲಿ ಒಂದು ಕಡೆ DJಯನ್ನು ಬ್ಯಾನ್ ಮಾಡಿರುವ, ನಿಷೇಧ ಮಾಡಿರುವಂಥದ್ದು, ನಿನ್ನೆ ಮದ್ದೂರಲ್ಲಾಗಿರುವಂತಹ ಘಟನೆ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ BJP ಇದರ ಯಾವ ರೀತಿಯಾಗಿ ಖಂಡಿಸುತ್ತೆ ಅನ್ನುವಂಥದ್ದು?
BJP ನೋಡಿ ಇದನ್ನು ತೀವ್ರವಾಗಿ ಖಂಡಿಸುತ್ತೆ. ಕಾರಣ ಏನು ಅಂತ ಹೇಳಿದರೆ, ಈ ಹಿಂದೆನೂ ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಗಲಾಟೆ ಆಗಿತ್ತು ಕಳೆದ ವರ್ಷ, ಮತ್ತೆ ಈಗ ಗಲಾಟೆ ಆಗಿದೆ, ಮರುಕಳಿಸಿದೆ. ಯಾಕೆ ಅಂತೇಳಿದರೆ ಅವ್ರಿಗೆ ಗೊತ್ತಿದೆ, ನಾವು ಏನೇ ಮಾಡಿದರೂ ಕೂಡ ನಮ್ಮ ಮೇಲೆ ಒಂದು ಸಣ್ಣ ಕ್ರಮ ತೆಗೆದುಕೊಳ್ಬೋದು, ಯಾವುದೇ ಕಠಿಣ ಕ್ರಮವನ್ನು ಈ ಸರ್ಕಾರ ನಮ್ಮ ಮುಸಲ್ಮಾನರ ಬಗ್ಗೆ ಈ ಸರ್ಕಾರ ತೆಗೆದುಕೊಳ್ಳಲ್ಲ ಅಂತ ಅವ್ರಿಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ. ಆದ್ದರಿಂದ ಈ ಒಂದು ಘಟನೆಗಳು ಮರುಕಳಿಸ್ತಾ ಇದ್ದಾವೆ. ಅದು ಶಿವಮೊಗ್ಗ ಜಿಲ್ಲೆಯಲ್ಲಿರ್ಬೋದು, ದಾವಣಗೆರೆ ಜಿಲ್ಲೆಯಲ್ಲಿರ್ಬೋದು. ಈಗ ಫಾರ್ ಎಕ್ಸಾಂಪಲ್ ತೆಗೆದುಕೊಳ್ಳಿ, ಚಿತ್ರದುರ್ಗದಲ್ಲಿ ಲಕ್ಷಾಂತರ ಜನ ಸೇರ್ತಾರೆ, ಅಲ್ಲಿ DJಗೆ ಪರ್ಮಿಷನ್ ಕೊಡ್ತಾ ಇಲ್ಲ SP. ಯಾಕೆ ಕೊಡಲ್ಲ? ನೀವು ಅವ್ರದ್ದು ಯಾವುದೇ ಕಾರ್ಯಕ್ರಮಗಳಿದ್ದರೆ DJಗೆ ಪರ್ಮಿಷನ್ ಕೊಡ್ತೀರಾ? ಹಂಗಾದರೆ ಶವಯಾತ್ರೆ ಮಾಡ್ದಂಗೆ ಮಾಡೋಕ್ಕಾಗತ್ತಾ ಗಣಪತಿ ಹಬ್ಬನ? ಗಣಪತಿ ಹಬ್ಬವನ್ನು ವಿಜೃಂಭಣೆಯಿಂದ ಸಂಭ್ರಮದಿಂದ ಇಡೀ ದೇಶದಾದ್ಯಂತ ಮಾಡ್ತಾ ಇರ್ತಕ್ಕಂಥದ್ದು ಪ್ರತೀತಿ ಇದೆ.
ಯಾರನ್ನ ಓಲೈಸ್ಲಿಕ್ಕೆ ಈ ರೀತಿ
ಯಾರನ್ನು ಓಲೈಸಲಿಕ್ಕೆ ಅಂತೇಳಿದ್ರೆ ಗೊತ್ತಿದೆ, ಮುಸಲ್ಮಾನರ ಓಲೈಕೆ ರಾಜಕಾರಣ ಇದು, ತಮ್ಮ ವೋಟ್ ಬ್ಯಾಂಕ್ನ ತುಷ್ಟೀಕರಣ. ಏನೇ ಮಾಡಿದರೂ ಕೂಡ ಅವರನ್ನು ಬಿಟ್ಕೊಡಲ್ಲ ಈ ಸರ್ಕಾರ. ಒಂದು ರೀತಿ ಇದು ಹೆಂಗಿದೆ ಸರ್ಕಾರ ಅಂತೇಳಿದರೆ, ಎರಡನೇ ಟಿಪ್ಪು ಸುಲ್ತಾನ್ ಸರ್ಕಾರ ಇದು. ಈ ಸರ್ಕಾರ ಅವಾಗೇನು ಟಿಪ್ಪು ಸುಲ್ತಾನ್ ಆಡಳಿತ ನಡೀತಾ ಇತ್ತು, ಜಸಿಯ ಕಂದಾಯ ವಿಧಿಸ್ತಾ ಇದ್ದರು. ಈಗ ಅದೇ ರೀತಿ ಕಂದಾಯ ಇದೆ. ಎಲ್ಲ ವಸ್ತುಗಳ ಬೆಲೆ ಏರಿಕೆಯನ್ನು ಈ ಸರ್ಕಾರ ಮಾಡಿದೆ. ಎಲ್ಲ ವಸ್ತುಗಳ ಬೆಲೆ ಏರಿಕೆ, ಕಂದಾಯ ಇಲಾಖೆ, ಆಮೇಲೆ ಡೀಸೆಲ್, ಪೆಟ್ರೋಲ್, ವಿದ್ಯುತ್ತು, ಎಲ್ಲ ವಸ್ತುಗಳ ಬೆಲೆ ಏರಿಕೆಯನ್ನು ಹೇರಿಬಿಟ್ಟು ಹಿಂದೂಗಳಿಗೆ ಕಷ್ಟವನ್ನು ಕೊಡ್ತಾ ಇದೆ ಈ ಸರ್ಕಾರ. ಒಂದು ರೀತಿ ಎರಡನೇ ಟಿಪ್ಪು ಸುಲ್ತಾನ್ ಸರ್ಕಾರ ಇದು.
ಮತವನ್ನು ಓಲೈಸುವಂತಹ, ನೀವೇ ಹೇಳಿದ್ರಿ ಮತವನ್ನು ಓಲೈಸ್ತಾ ಇದ್ದಾರೆ ಅಂತ ಹೇಳಿ, ಇದರಲ್ಲಿ ಹಿಂದೂಗಳನ್ನು ಬಲಿಪಶು ಮಾಡ್ತಾ ಇದ್ದಾರಾ ಅಂತ ಹೇಗೆ?
ಇದೊಂದು ಮತ, ಹಿಂದೂ ವಿರೋಧಿ, ಮುಸಲ್ಮಾನ್ ಪರ. ಇದು ಎಲ್ಲ ಈಗ ಫಾರ್ ಎಕ್ಸಾಂಪಲ್ ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆ? ಹಿಂದೂ ಧಾರ್ಮಿಕ ಕ್ಷೇತ್ರದ ಅವಹೇಳನ ಏನು ನಡೀತಾ ಇದೆ ಧರ್ಮಸ್ಥಳದಲ್ಲಿ? ಗಣೇಶ ಉತ್ಸವದಲ್ಲಿ ಏನು ನಡೀತಾ ಇದೆ? ಬೇಡ, ದಸರಾ ಹಬ್ಬ ಏನು ನಡೀತಾ ಇದೆ? ಇಬ್ಬರಿಗೆ ಬಂದಿದೆ ಭೂಕರ್ ಪ್ರಶಸ್ತಿ, ದೀಪಾ ಬಸ್ತಿ ಮತ್ತು ಬಾನು ಮುಷ್ತಾಕ್ ಅವರಿಗೆ. ಇಬ್ಬರನ್ನೂ ಕರಿಬೋದಾಗಿತ್ತು. ಮುಸಲ್ಮಾನರನ್ನು ಕರೆಯೋದು, ಹಿಂದೂವನ್ನು ಕೈ ಬಿಡೋದು ಯಾಕೆ? ಇದು ಪಕ್ಷಪಾತಿ ಧೋರಣೆ ಅಲ್ವಾ? ತುಷ್ಟೀಕರಣ ನೀತಿ ಅಲ್ವಾ? ಓಲೈಕೆ ರಾಜಕಾರಣ ಅಲ್ವಾ? ಇಬ್ಬರಿಗೂ ಬಂದಿದೆಯಲ್ಲ, ಇಬ್ಬರನ್ನು ಕರೀರಿ. ಒಬ್ಬರು ದೀಪ ಹಚ್ಚಿದ್ರು, ಒಬ್ಬರು ಪುಷ್ಪಾರ್ಚನೆ ಮಾಡ್ತಾಯಿದ್ರು. ಬೇಡ, ಇಬ್ಬರು ಪುಷ್ಪಾರ್ಚನೆ ಮಾಡ್ಬೋದಾಗಿತ್ತು.
ಹಾಗಾಗಿ ಈ ಸರ್ಕಾರ ತುಷ್ಟೀಕರಣದ ಪರಾಕಾಷ್ಠೆಯಲ್ಲಿ ಈ ಸರ್ಕಾರ ಇದೆ. ಏನು ಮಾಡಿದರೂ ಕೂಡ ಸರ್ಕಾರ ಅವರು ಏನೇ ದೊಡ್ಡ ಕೇಸಲ್ಲಿ ಸಿಕ್ಕಾಕೊಂಡ್ರು ಅವ್ರನ್ನ ಮಾಫಿ ಮಾಡುತ್ತೆ.
ಪೊಲೀಸ್ ವೈಫಲ್ಯ ಅಂತ ಹೇಳ್ತೀರಿ?
ಪೊಲೀಸ್ ವೈಫಲ್ಯ ಅಂತ ಕರೆಯಲ್ಲ, ಪೊಲೀಸರಿಗೆ ಸ್ವಾತಂತ್ರ್ಯನೇ ಕೊಡಲ್ಲ ಈ ಸರ್ಕಾರ. ಪೊಲೀಸರದ್ದೇನು ತಪ್ಪಿಲ್ಲ, ಕೆಲವೊಂದಿಷ್ಟು ಜನ ಇದ್ದಾರೆ ಬಿಡಿ ಪೊಲೀಸ್ ಅಧಿಕಾರಿಗಳು, ಎಲ್ಲರೂ ಅಲ್ಲ, 99% ಅಲ್ಲ. ಅವರ ಪರವಾಗಿರ್ತಕ್ಕಂಥ ನೀತಿಯನ್ನು ತಳಿಬೇಕು ಅಂತ ಸರ್ಕಾರ ಫೋನ್ ಮಾಡಿ ಹೇಳುತ್ತೆ. ಆ ಪ್ರಕಾರ ಪೊಲೀಸರು ಚಟುವಟಿಕೆ ನಡೆಸ್ತಾರೆ. ಹಿಂದೂಗಳು ಯಾಕೆ ಲಾಠಿ ಚಾರ್ಜ್ನ ಅವಶ್ಯಕತೆ ಏನಿತ್ತು? ಯಾಕೆ ಹಿಂದೂಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದು? ಅವ್ರ ಮೇಲೆ ಯಾಕೆ ಕ್ರಮ ತೆಗೆದುಕೊಳ್ಳಲ್ಲ? ಇವತ್ತು ಸುಮ್ಮನೆ ನಮ್ಮ ಕಣ್ಣು ನೋಡೋದಕ್ಕೋಸ್ಕರ ಅರೆಸ್ಟ್ ಮಾಡೋದು. ಇವತ್ತು 21 ಜನಕ್ಕೆ ಅರೆಸ್ಟ್ ಮಾಡಿದ್ವಿ. ಯಾವಾಗ ಬಿಟ್ಟು ನೀವು ಎಷ್ಟು ನಾಳೆನೇ ನೀವು ಅವ್ರ ಮೇಲೆ ಬಿಡುಗಡೆ ರಿಲೀಸ್ ಮಾಡ್ತೀರ, ಅವ್ರ ಮೇಲೆ ಕೇಸನ್ನು ತೆಗೆದಾಕ್ತೀರಿ. ಎಲ್ಲರಿಗೂ ಗೊತ್ತಿದೆ ಈ ಸರ್ಕಾರದ ನಾಟಕ ಏನು, ಸಿನಿಮಾ ಏನು, ಎಲ್ಲರಿಗೂ ಕೂಡ ಗೊತ್ತಿದೆ. ಜನ ಇದಕ್ಕೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
Thank you sir, ಧನ್ಯವಾದಗಳು. ಇದಿಷ್ಟು MLC Ravikumar ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.